ಅಲ್ಲಿ ಇಟ್ಕಂತಲ್ಲ ಕ್ಯೂನಾಗ ಗಾಳಿ ಬೀಸ್ತದ ಕಣೇನು ಕೋಲ್ಡ್.
ಇಲ್ಲಿಂದ ಒಂದು ಕಿಲೋಮೀಟರ್ ಆಗತ್ತಂತ ಇವ್ನು ಹೇಳ್ತಿದ್ದಾನೆ. ನೀ ಎಷ್ಟು ಸಲ ಬಂದಿದ್ದಾಣ?
ಮೂರು ಮೂರು ಸಲ
ಹಾ, ಮೂರು ಸಲ ಬಂದಿದ್ದಾನಂತೆ. ನಾನು ಇವಾಗ ಮೊದಲನೇ ಸಾರಿ ಬರ್ತಾ ಇರೋದು. ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ ತೋರಿಸ್ತೀನಿ, ಚಾಮುಂಡಿ ತಾಯಿಯ ದರ್ಶನವನ್ನು ಮಾಡಿಸ್ತೀನಿ. ಇಲ್ಲಿಂದ ಒಂದು ಕಿಲೋಮೀಟರ್ ಆಗ್ತದೆ ಅಂತ ಹೇಳ್ತಿದ್ದಾನೆ ಇವನು, ನಮ್ಮ ಮಾರುತಣ್ಣ.
ಅಲ್ಲಿ ಅದೇ ದೇವಸ್ಥಾನ ಹಿಂಗಿನ
ಇದೇ ಮೊದಲನೇ ಬಾರಿ ನಾನು ನಮ್ಮ ಬ್ಯಾಂಕ್ನವರ ಜೊತೆಗೂಡಿ ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ, ತಾಯಿ ಚಾಮುಂಡಿಯ ದರ್ಶನಕ್ಕಾಗಿ. ತಾಯಿ ಚಾಮುಂಡಿಯ ದರ್ಶನಕ್ಕಾಗಿ ನಾವು ನಮ್ಮ ವೆಹಿಕಲಲ್ಲಿ ಹೋಗ್ತಾ ಇದ್ದೀವಿ ನೋಡಿ. ಇದೇ ಈ ಒಂದು ದಾರಿ. ಇಲ್ಲಿ ನಮ್ಮ ಕಡೆ ನಮ್ಮ ಜೊತೆ ಬಂದವರೆಲ್ಲ ಸ್ವಲ್ಪ ಸಲ ಭೇಟಿ ನೀಡಿದವರು ಉಂಟು. ಆದ್ರೆ ನಾವೀಗ ನಾನಿವಾಗ ಮೊದಲನೇ ಬಾರಿ ಬರ್ತಾ ಇರೋದು. ಇಲ್ಲಿಂದ ಒಂದು ಐದರಿಂದ ಆರು ಕಿಲೋಮೀಟರ್ ಆಗ್ತದೆ ಅಂತ ಹೇಳಿದ್ರು ನಮ್ಮ ಡ್ರೈವರ್. ಅವ್ರ ಜೊತೆಗೂಡಿ ನಾವು ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ಸೈಕಲ್ ಎಲ್ಲ ಹೊಡ್ಕೊಂಡು ಹೋಗ್ತಾ ಇದ್ದಾರೆ ಪಾಪ ಸೈಕ್ಲಿಸ್ಟ್. ವಾವ್, ಆ ಕಡೆ ಒಳ್ಳೆ ಪ್ಲೇಸ್ ಒಳ್ಳೆ ಕಾಣಿಸ್ತಾ ಇದೆ. ಜೋರು ಮಳೆ, ಬೆಟ್ಟ ಗುಡ್ಡಗಳ ನಡುವೆ.
ಕಿತ್ತು ಮಾರೆ.
ಇಲ್ಲಿ ನೋಡಿ, ತಾಯಿ ಚಾಮುಂಡಿಯ ದರ್ಶನಕ್ಕಾಗಿ ಮೇಲ್ಗಡೆನೆ ಬಂದಿದ್ದೀವಿ. ನಮ್ಮ ಟಿ ಟಿ ಇಲ್ಲೇ ಇದೆ. ಇವಾಗ ನಮ್ಮನ್ನು ಕರ್ಕೊಂಡು ಬಂದು ಇಲ್ಲಿ ಇಳಿಸಿದ್ರು. ನಾವು ಇಲ್ಲಿಂದ ನೇರವಾಗಿ ಚಾಮುಂಡಿ ತಾಯಿಯ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಸ್ಟಾಪ್ ಎಲ್ಲ ಇಳಿತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಸ್ವಲ್ಪ ಗಾಡಿಗಳು ಪಾರ್ಕ್ ಆಗಿವೆ. ಇಲ್ಲಿಂದ ಸುಮಾರು ಎಷ್ಟು ಎಷ್ಟು ದೂರ ನಡಿಬೇಕು?
ಒಂದು ಒಂದು ಕಿಲೋಮೀಟರ್ ಅದ ಇಲ್ಲ ಅಡ್ಡಿ ಅದು ನೋಡ್ತಾ ಇರೋದು.
ಇಲ್ಲಿ ನೋಡಿ, ಮಹಿಷಾಸುರನ ಪ್ರತಿಮೆ ಕಾಣಿಸ್ತಾ ಇದೆ, ಅದನ್ನು ಕೂಡ ತೋರಿಸ್ತೀನಿ. ಇಲ್ಲಿ ಹತ್ರ ಬಂದ್ರು ನಾವು. ಇಲ್ಲಿ ನೋಡಿ, ಗಾಳಿ ಜೋರಾಗಿದೆ, ಪಡೆ ಎಲ್ಲ ಹಾರೋಗಿದೆ.
ಕೆಲವೇ ನಿಮಿಷಗಳಲ್ಲಿ
ನೋಡಿ, ಅಲ್ಲಿ ಫೋಟೋ ತಗೋಸ್ಕೊಳ್ಳೋಕೆ ಜನ ನೋಡಿ, ನೋಡಿ ನೋಡಿ ಯಾವ ರೀತಿಯಾಗಿ ನಿಂತ್ಕೊಂಡಿದ್ದಾರೆ. ಹಾ, ಇಲ್ಲಿ ನೋಡಿ, ಗಾಳಿ ಜೋರಿದೆ, ಎಲ್ಲ ಹಾರಾರು ಹೋಗ್ತದ.
ಗಾಳಿ ನೀನು ತಕ್ ತಕ್ಕ ಹೋತು.
ಆ ನಮ್ಗೆ ಗಾಡಿ ಬರೆ. ಹಾ.
ನೋಡಿ ಇಲ್ಲಿ ಮಾರ್ಕೆಟ್ ಎಲ್ಲ ಈಗ ಸ್ವಲ್ಪ ಖಾಲಿ ಇದೆ. ನಾವು ಬೆಳಿಗ್ಗೆನೆ ಬಂದಿದ್ದೀವಲ್ಲ ಅದಕ್ಕಾಗಿ. ಇಲ್ಲಿ ನೋಡಿ, ಇಲ್ಲೆಲ್ಲ ಫೋಟೋ ತೆಗಿಸ್ಕೊಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಮಹಿಷಾಸುರನ ಪ್ರತಿಮೆ ನೋಡಿ, ಮೂರ್ತಿ ನೋಡಿ ಯಾವ ರೀತಿ ಮಾಡಿದ್ದಾರೆ ನೋಡಿ. ಮಹಿಷಾಸುರನ ಪ್ರತಿಮೆ ಎಂಟ್ರೆನ್ಸೇ ಮಾಡಿಟ್ಟಿದ್ದಾರೆ.
ಇನ್ನು ಇನ್ನು
ನಮ್ ಜೊತೆ ಚಾಮುಂಡಿ ತಾಯಿಯ ದರ್ಶನಕ್ಕೆ ಬಂದ ಅತಿ ಕಿರಿಯ ವ್ಯಕ್ತಿ. ಹಾಯ್ ಹೀರೋ
ಹಾಯ್ ಮಾಡು, ಹಾಯ್ ಮಾಡು. ಪಪ್ಪಿ ಕೊಡು, ಪಪ್ಪಿ ಕೊಡು.
ನೋಡಿ, ಅವರೆಲ್ಲ ಮುಂದೆ ಹೋದ್ರು. ಇನ್ನೇನು ಸಮೀಪ ಬಂದ್ವಿ ಚಾಮುಂಡಿ ತಾಯಿಯ ದರ್ಶನ ಮಾಡೋದಕ್ಕೆ. ಈ ಗುಡಿ ಹತ್ರ ಬಂದ್ವಿ ನಾವು. ಇಲ್ಲಿ ನೋಡಿ, ನನ್ನ ಹಂಗೆ ನಮ್ಮ ಅಳಿಯ ಕೂಡ ಫಸ್ಟ್ ಅಂತೆ ಇಲ್ಲಿ ಬಂದಿರೋದು. ಇನ್ನೇನು ಹತ್ರ ಬಂದ್ವಿ ಚಾಮುಂಡಿ ತಾಯಿಯ ದರ್ಶನಕ್ಕೆ, ಗುಡಿ ಹತ್ರ ಬಂದ್ವಿ ನಾವು. ನೋಡಿ, ಚಾಮುಂಡಿ ತಾಯಿಯ ಗರ್ಭಗುಡಿಯ ಹೊರಗಡೆ ಆಗಿರುವಂತಹ ಗೋಪುರ ನೋಡಿ. ಇದು ಚಾಮುಂಡಿ ತಾಯಿಯ ದೇವಿಯ ಒಂದು ಹೊರಾಂಗಣ ನೋಟ. ಚಾಮುಂಡಿ ದೇವಿಯ ಒಂದು ದೇವಾಲಯದ ಹೊರವಲಯದ ಚಿತ್ರಣ ನೋಡಿ. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ. ಇನ್ನೇನು ಸಮೀಪ ಬಂದ್ವಿ. ಅಲ್ಲಿಗಡೆ ನೋಡಿದ್ರೆ ಜನ ಇಲ್ಲ ಅನ್ನಿಸ್ತಿತ್ತು, ಇಲ್ಲಿ ನೋಡಿ ಸಿಕ್ಕಾಪಟ್ಟೆ ಜನ ಇದ್ದಾರೆ.
ಕೊಟ್ಕೊಳ್ಳ ಮರಳೇನಾ ಮೈದಾ?
ಎಲ್ಲ ಕಡೆ ಇರುವಂಗು ಇಲ್ಲೂ ಪೂರ ಫೋಟೋ ಮಾರೋರಿದ್ದಾರೆ ನೋಡಿ. ಇವಾಗ ನಾನು ಚಾಮುಂಡಿ ತಾಯಿಯ ದೇವಸ್ಥಾನದ ಹೊರಗಡೆ ಇದ್ದೀನಿ. ಏನ್ ನೋಡಿ, ಮೈಸೂರಿಗೆ ಬಂದು ಒಂದು ಚಾಮುಂಡಿಯ ದರ್ಶನ ಮಾಡದೆ ಹೋಗುವಂತ ಹೋಗದೆ ಇರುವಂತಹ ಜನಗಳಿಲ್ಲ. ನಾನು ಇದೇ ಮೊದಲನೇ ಬಾರಿ ಈ ಒಂದು ದೇವಾಲಯದ ದರ್ಶನಕ್ಕೆ ಬಂದಿದ್ದೇನೆ. ಹಾಗೆ ದೇವಸ್ಥಾನದ ಮುಖಪುಟದಲ್ಲಿ ಹಾಕಿರುವಂತಹ ಮಹಾಗಣಪತಿಯ ಮೂರ್ತಿ ನೋಡಿ. ಹಾಗೆ ಈ ಒಂದು ರಾಜಗೋಪುರ ನೋಡಿ, ಚಾಮುಂಡಿ ತಾಯಿಯ ದೇವಸ್ಥಾನದ ರಾಜಗೋಪುರ ನೀವೇನ್ ಕಾಣಿಸ್ತಾ ಇದೆ.
ನನ್ನ ಜೊತೆ ಬಂದವರೆಲ್ಲ ಕ್ಯೂ ಅಲ್ಲಿ ಹೋಗಿ ನಿಂತ್ಕೊಂಡಿದ್ದಾರೆ. ನಾವೀಗ ಎರಡೇ ಜನ ಇಲ್ಲಿ ಬಾಕಿ ಇರೋದು. ಈಗ ಹೋಗಿ ಅಲ್ಲಿ ಅವ್ರ ಜೊತೆ ಹೋಗಿ ಕ್ಯೂ ಅಲ್ಲಿ ಸೇರ್ಕೊಳ್ಬೇಕು ಆ ತಾಯಿ ಚಾಮುಂಡಿಯ ದರ್ಶನಕ್ಕಾಗಿ. ನನಗನ್ಸಿರೋ ಮಟ್ಟಕ್ಕೆ ನಾವಿವಾಗ ಒಂದು ಏಳು ಏಳುವರೆ ಎಂಟು ಗಂಟೆ ಹತ್ತತ್ರಕ್ಕೆ ಚಾಮುಂಡಿ ತಾಯಿಯ ದರ್ಶನ ಮಾಡೋದಕ್ಕೆ ಇಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದೀವಿ. ಈಗ ಏನಿಲ್ಲ ಅಂತ ಹೇಳಿದ್ರು ಒಂದು ಹತ್ತರಿಂದ ಹನ್ನೊಂದುವರೆ ಆಗ್ಬೋದು. ಇಲ್ಲಿ ಜನಸಂಖ್ಯೆ ನೋಡ್ತಾ ಇದ್ರೆ ಅಷ್ಟೊಂದು ಜನ ಇದ್ದಾರೆ. ಕ್ಲೌಡ್ ಸಿಕ್ಕಾಪಟ್ಟೆ ಇದೆ. ಇಲ್ಲಿ ನೋಡಿ, ಇದು ಒಂದು ಕ್ಯೂ ಫಸ್ಟ್ ಸ್ಟಾರ್ಟಿಂಗ್ ಇಂದ ಬಿಟ್ಟಿರುವಂತದ್ದು. ನಾವು ಸ್ಟಾರ್ಟಿಂಗ್ ಅಲ್ಲೇ ಇದ್ವಿ. ಇಂಥದ್ದು ಸಾಲುಗಟ್ಟಲೆ ಸಿಕ್ಕಾಪಟ್ಟೆ ಸಾಲುಗಳಿದಾವೆ. ಇಲ್ಲಿ ನೋಡಿ, ದೇವಸ್ಥಾನದ ಹೊರಗಡೆ ಇರುವಂತ ನಾರ್ಮಲ್ ಕ್ಯೂ ಅಲ್ಲಿ ನಿಂತ್ಕೊಂಡ್ರೆ ಒಂದು ಐದರಿಂದ ಆರು ತಾಸು ಆಗತ್ತಂತ ಹೇಳಿಬಿಟ್ಟು ಇವಾಗ ನಾವು ಒಬ್ಬ ಪರ್ಸನ್ಗೆ ನೂರು ರೂಪಾಯಿ ಪೇ ಮಾಡಿ ಈ ಒಂದು ಸ್ಪೆಷಲ್ ಕ್ಯೂ ಅಲ್ಲಿ ಹೋಗ್ತಾ ಇದ್ದೀವಿ. ನೋಡಿ, ಈಗ ಟಿಕೆಟ್ ತಂದ್ರು, ನಾವೀಗ ಸ್ಪೆಷಲ್ ಆಗಿ ಸ್ಪೆಷಲ್ ಕ್ಯೂ ಅಲ್ಲಿ ಹೋಗ್ತಾ ಇದೀವಿ. ಇಲ್ಲಿ ನೋಡಿ, ಈ ಕಡೆ ದೇವಸ್ಥಾನದ ಏನು ಎಡಗಡೆ ಈ ಒಂದು ಕ್ಯೂ ಇದೆ. ಇಲ್ಲಿ ಆ ಟಿಕೆಟ್ ಕೌಂಟರ್ ಅಲ್ಲಿದೆ. ಒಬ್ಬರಿಗೆ ನೂರು ರೂಪಾಯಿ ಕೊಟ್ರಾಯ್ತು. ನೋಡಿ, ಆ ಕಡೆ ಕ್ಯೂಗೂ ಈ ಕಡೆ ಕ್ಯೂಗೂ ಸಿಕ್ಕಾಪಟ್ಟೆ ವ್ಯತ್ಯಾಸ ಇದೆ. ಆ ಕಡೆ ಕ್ಯೂ ಅಲ್ಲಿ ಜನ ಜಂಗುಳಿ ಜಾಸ್ತಿ ಇದೆ, ಈ ಕಡೆ ಕ್ಯೂ ಅಲ್ಲಿ ಜನ ಸ್ವಲ್ಪ ಕಮ್ಮಿ ಇದ್ದಾರೆ. ನಾನು ನಮ್ಮ ಸ್ಟಾಫ್ ಜೊತೆಗೆ ಆದಷ್ಟು ಬೇಗ ಒಂದು ದರ್ಶನ ಮಾಡಿಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಸ್ಪೆಷಲ್ ಆಗಿ ಆ ಒಬ್ಬರಿಗೆ ನೂರು ರೂಪಾಯಿ ಪೇ ಮಾಡಿ ಈ ಒಂದು ಕ್ಯೂ ಅಲ್ಲಿ ಹೋಗ್ತಾ ಇದ್ದೀವಿ. ಇನ್ನೇನು ಹತ್ರ ಬಂದ್ವಿ ನಾವು ಚಾಮುಂಡಿ ತಾಯಿಯ ದರ್ಶನವನ್ನ ಮಾಡೋದಕ್ಕೆ. ಕ್ಯೂ ಅಲ್ಲೇ ಇದ್ದೀವಿ ನೋಡಿ. ತಾಯಿ ಚಾಮುಂಡಿಯ ಪಾದ ನೋಡಿ. ನಮ್ಮ ಮೇಡಮ್ ಎಲ್ಲ ಇಲ್ಲಿ ಸೀರೆ ನಿಂತ್ಕೊಳ್ತಾರೆ. ದೇವಸ್ಥಾನದ ಹೊರಾಂಗಣ ನೋಟ ಒಳಗಡೆಯಿಂದ. ಇದು ಗರ್ಭಗುಡಿ ನೋಡಿ, ದೇವಸ್ಥಾನದ ಗರ್ಭಗುಡಿ ನೋಡಿ. ಇಲ್ಲಿರುವಂತಹ ಒಂದು ಮೂರ್ತಿ. ಇಲ್ಲಿ ಹಿಂದ್ಗಡೆ ಏನ್ ಕಾಣಿಸ್ತಾ ಇದೆ ಅದು ದೇವಸ್ಥಾನದ ಒಂದು ಗರ್ಭಗುಡಿ ನೋಡಿ. ಇದು ದೇವಸ್ಥಾನದ ಹೊರಾಂಗಣ ಚಿತ್ರಣ ನೋಡಿ. ಜನ ಸಿಕ್ಕಾಪಟ್ಟೆ ಇದ್ದಾರೆ. ತಾಯಿ ಚಾಮುಂಡಿಯ ದರ್ಶನವನ್ನ ಮಾಡ್ಕೊಂಡು ಬಂದ್ವಿ. ಅಲ್ಲಿ ಒಳಗಡೆ ಫೋಟೋಗ್ರಫಿ ವಿಡಿಯೋಗ್ರಫಿ ಇರದೇ ಇರೋ ಕಾರಣ ನಾನು ಅಲ್ಲಿ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ. ಆ, ನಿಮ್ಗೆ ಹೊರಗಡೆಯಿಂದನೇ ತಾಯಿಯ ದರ್ಶನವನ್ನ ಮಾಡ್ಸಿದ್ದೀನಿ ನೋಡಿ. ಇದೇ ಚಾಮುಂಡಿ ತಾಯಿಯ ಒಂದು ಗುಡಿ. ಈಗ ನೋಡಿ, ತಾಯಿ ಚಾಮುಂಡಿ ದೇವಿಯ ಒಂದು ಪ್ರಸಾದ ಭೋಜನ ಅಂತ ಏನಕ್ಕೆ ಕರಿತೀವಿ ಅದು ಇದು ಇಲ್ಲಿ.
ಏನ್ ಕೊಡ್ತಾರಂತ ನನಗೂ ಗೊತ್ತಿಲ್ಲ. ನಾನು ಇವಾಗ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದೀನಿ ನೋಡಿ. ಇಲ್ಲೆಲ್ಲ ಸಾಕಷ್ಟು ಜನ ವಿದ್ಯಾರ್ಥಿಗಳು, ಹಾಗೆ ಇಲ್ಲಿ ಜನ ಇಲ್ಲಿ ನಿಂತ್ಕೊಂಡು ಪ್ರಸಾದವನ್ನ ತೆಗೆದುಕೊಂಡು ಇಲ್ಲಿ ಕೂತ್ಕೊಂಡಿದ್ದಾರೆ. ನಾನು ಇವಾಗ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದೀನಿ ಚಾಮುಂಡಿ ತಾಯಿಯ ಒಂದು ಪ್ರಸಾದ ಭೋಜನವನ್ನ ಸ್ವೀಕರಿಸಲು. ಯಾವ ರೀತಿ ಪ್ರಸಾದ ಕೊಡ್ತಾರೆ ನೋಡುವ. ಈ ಒಂದು ದೇವಸ್ಥಾನದಲ್ಲಿ ಉಚಿತವಾಗಿ ಎಲ್ಲ ಬಂದಂತಹ ಭಕ್ತಾದಿಗಳಿಗೆ ಇಲ್ಲಿ ಪ್ರಸಾದ ಭೋಜನವನ್ನ ಆ ನೆರವೇರಿಸ್ತಾರೆ. ಇಲ್ಲಿ ನೋಡಿ, ಸಾಕಷ್ಟು ಜನ ಸೇರಿದ್ದಾರೆ ಇಲ್ಲಿ. ನಾನು ಕ್ಯೂ ಅಲ್ಲಿ ಬಂದು ಗೋಧಿ ಕಡಿ ಪಾಯಸ, ಗೋಧಿ ಕಡಿನೇ, ಚಿತ್ರಾನ್ನ, ಚಿತ್ರಾನ್ನ. ನಮ್ಮ ಒಂದು ಸಂಘದವರೆಲ್ಲ ಇಲ್ಲಿ ಕ್ಯೂ ಆಗಿ ಕುತ್ಕೊಂಡಿದ್ದಾರೆ. ಅಭಿ ನೋಡಿ, ಇವಾಗ ಪ್ರಸಾದ ಭೋಜನವನ್ನು ಸ್ವೀಕರಿಸ್ತಾ ಇದ್ದೀನಿ. ಸೂಪರ್ ಆಗಿದೆ, ಚೆನ್ನಾಗಿದೆ. ಎರಡು ರೀತಿಯಾದಂತ ಪ್ರಸಾದ ಕೊಡ್ತಾರೆ, ಒಂದು ಗೋಧಿ ಕಡಿ ಪಾಯಸ ಹಾಗೆ ಚಿತ್ರಾನ್ನ, ಎರಡು ಒಳ್ಳೆ ಇದೆ. ಈ ಚಾಮುಂಡಿ ತಾಯಿಯ ದರ್ಶನ ಮಾಡ್ಕೊಂಡು ಬಂದವರಿಗೆ ಇಲ್ಲಿ ಪ್ರಸಾದವನ್ನ ಭೋಜನವನ್ನ ಕೊಡ್ತಾರೆ. ಪ್ರಸಾದ ಮಾತ್ರ ಒಳ್ಳೆ ಇದೆ. ಅದೇ ಮತ್ತೆ ಬೇಕು ಅಂತ ಹೇಳಿದ್ರೆ ಮತ್ತೆ ಎರಡನೇ ಸಲ ಬೇಕಾದ್ರೂ ಹಾಕ್ತಾರೆ. ಯಾವುದೇ ಕಾರಣಕ್ಕೂ ಪ್ರಸಾದವನ್ನ ವೇಸ್ಟ್ ಮಾಡಬಾರ್ದು. ಇವಾಗ ದರ್ಶನ ಮಾಡ್ಕೊ ಬಂದ್ರಲ್ಲ, ದರ್ಶನ ಹೆಂಗಾಯ್ತು? ಹಾ, ಗಟ್ ದರ್ಶನ ಹೆಂಗಾಯ್ತು?
ಒಳ್ಳೆ. ನಾ
ಈಗ ದರ್ಶನ ಮಾಡ್ತ ತಾಯಿಯ ದರ್ಶನ ಮಾಡ್ಕೊಂಡ್ ಬಂದ್ರಲ್ಲ, ದರ್ಶನ ಹೇಗಾಯ್ತು ನಿಮ್ಗೆಲ್ಲ?
ಮಿಕ್ಸ್ ಮಾಡಿದೆ, ಮಿಕ್ಸ್. ದರ್ಶನ ಒಳ್ಳೆ ಆಯ್ತು. ನಾವು ಹಂಡ್ರೆಡ್ ರುಪೀಸ್ ಕ್ಯೂಗೆ ಹೋಗಿದ್ವಿ. ಇದು ಹಂಡ್ರೆಡ್ ರುಪೀಸ್ ಕೊಟ್ಟು ಸ್ಪೆಷಲ್ ಕ್ಯೂಗೆ ಹೋಗಿದ್ವಿ, ಒಳ್ಳೆ ಆಯ್ತು.
ಹೌದಾ? ತಾಯಿ ಚಾಮುಂಡಿಯ ದರ್ಶನವನ್ನ ಮಾಡಿ ಅಲ್ಲಿ ಇಲ್ಲಿ ಹಿಂದ್ಗಡೆ ಇನ್ನೊಂದು ದೇವಸ್ಥಾನ ಇದೆ, ಆ ಒಂದು ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ನಾನು ಮತ್ತೆ ನಮ್ಮ ಎರಡು ಜನ ಗೆಳೆಯರು. ನೋಡಿ, ಈ ಒಂದು ದೇವಾಲಯ ಕಾಣಿಸ್ತಾ ಇದೆ. ಇಲ್ಲಿ ತಾಯಿ ಚಾಮುಂಡಿಯ ದೇವಸ್ಥಾನದ ಹಿಂದ್ಗಡೆ ಇನ್ನೊಂದು ಸ್ವಲ್ಪ ಒಂದು ಐವತ್ತು ಮೀಟರ್ ಬಂದ್ರೆ ಈ ಒಂದು ದೇವಸ್ಥಾನ ಇದೆ ನೋಡಿ. ದೇವಸ್ ದೇವಾಲಯದ ದರ್ಶನಕ್ಕಿಂತ ಮೊದಲೇ ಇಲ್ಲಿ ನೋಡಿ ರಾಯರು ಕೂತ್ಕೊಂಡಿದ್ದಾರೆ. ಲಕ್ಷ್ಮೀನಾರಾಯಣ ದೇವಸ್ಥಾನ ನೋಡಿ.
ಇಲ್ಲಿ ಒಂದು ಲಕ್ಷ್ಮೀನಾರಾಯಣ ದೇವರ ದರ್ಶನವನ್ನು ಮಾಡಿ ಈಗ ಹೋಗ್ತಾ ಇದ್ದೀವಿ. ನಮ್ಮ ಜನ ಎಲ್ಲ ಅಲ್ಲೇ ಇದ್ದಾರೆ. ಅಲ್ಲಿ ಹೋಗಿ ಅವ್ರ ಜೊತೆ ಕೂಡ್ಕೊಂಡು ಜಿ ಆರ್ ಎಸ್ ಫ್ಯಾಂಟಸಿ ಪಾರ್ಕ್ಗೆ ಹೋಗ್ಬೇಕು. ನೋಡಿ, ನೀವೇನು ಈಗ ಹಿಂದೆ ನೋಡ್ತಾ ಇದ್ದೀರಾ ಮಹಿಷಾಸುರನ ಮೂರ್ತಿ ನೋಡಿ. ನೋಡಿ, ನಾವೆಲ್ಲ ಈಗ ಮ- ಮಹಿಷಾಸುರನ ಮುಂದೆ ನಿಂತ್ಕೊಂಡು ಫೋಟೋಗೆ ಪೋಸ್ ಕೊಟ್ಟು ಈಗ ಹೋಗ್ತಾ ಇದ್ದೀವಿ. ನಮ್ಮ ಗಾಡಿಯಲ್ಲಿದೆ, ಗಾಡಿ ಹತ್ರ ಹೋಗುದು, ಆ ನಂತರ ಜಿ ಆರ್ ಎಸ್ಗೆ ಹೋಗುದು. ತಾಯಿ ಚಾಮುಂಡಿಯ ದರ್ಶನ ಮಾಡ್ಕೊಂಡು ಬೆಟ್ಟವನ್ನು ಇಳಿತಾ ಇದ್ದೀವಿ. ಇಲ್ಲಿ ಒಂದು ವ್ಯೂ ಪಾಯಿಂಟ್ ಇದೆ ಅಂತ ಡ್ರೈವರ್ ಹೇಳಿದ್ರು, ಅದನ್ನ ತೋರ್ಸುತ್ತಾ ತೋರಿಸ್ತಾ ಅಂತ ಹೇಳಿದ್ದಾರೆ. ನೋಡುವ. ನೋಡಿ, ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ನಿಲ್ಸಿದ್ದಾರೆ. ನೋಡಿ, ತೋರಿಸ್ತೀನಿ ಹಿಂದ್ಗಡೆ ಇದು ಯಾವ ರೀತಿಯಾದಂಥ ವ್ಯೂ ಪಾಯಿಂಟ್ ಇದೆ ಅಂತ ಹೇಳ್ಬಿಟ್ಟು.
ಇಡೀ ಮೈಸೂರು
ನೋಡಿ ನೋಡಿ ಇಲ್ಲಿ ಬೆಟ್ಟದಿಂದ ವ್ಯೂ ಪಾಯಿಂಟ್ ನೋಡಿ ತೋರಿಸ್ತೀನಿ. ನೋಡಿ, ಪ್ಯಾಲೇಸ್.
ಇಲ್ಲುಂಟು ನೋಡಿ ಪ್ಯಾಲೇಸ್ ಅಲ್ಲಿ ಅಲ್ಲುಂಟು ಪ್ಯಾಲೇಸ್ ನೋಡ್ದಲ್ಲ.
ನೋಡಿ ಇಲ್ಲಿಂದ ಮೈಸೂರು ಪ್ಯಾಲೇಸ್ ತೋರಿಸ್ತೀನಿ.
ನೋಡಿದ್ಯಾ? ಹಾ, ಇದೆ. ಇಲ್ಲ ಇಲ್ಲ ಅದಕ್ಕೆ ಈ ಪ್ಯಾಲೇಸ್ ಪ್ಯಾಲೇಸ್ ನೋಡ ಇಲ್ಲ ಅದಲ್ಲ. ಇಲ್ಲಿ ನೋಡ್ರಿ, ಈ ವೈಟ್ ಇದು ಉಂಟಲ್ಲ, ಅಲ್ಲಿ ಮೇಲೆ ನೋಡಿ.
ಇಲ್ಲಿ ನೋಡಿ ಮೈಸೂರು ಅರಮನೆ.
ಅದು ವೈಟ್ ಕಲರ್ ಇಲ್ಲಲ್ಲ, ಅದಕ್ಕೆ ನೋಡುದಿಲ್ಲ.
ಈ ವ್ಯೂ ಪಾಯಿಂಟ್ ಇಲ್ಲಿಂದ ಚಾಮುಂಡಿ ಬೆಟ್ಟವನ್ನ, ಚಾಮುಂಡಿ ತಾಯಿಯ ದರ್ಶನವನ್ನ ಮಾಡಿ ಇಲ್ಲಿ ಬಂದ್ರೆ ಇಲ್ಲಿ ನೋಡಿ, ಇಲ್ಲಿಂದ ವ್ಯೂ ಪಾಯಿಂಟ್ ಇದೆ, ಯಾವ ರೀತಿ ನೋಡಿಸ್ತದೆ ನೋಡಿ. ಇಲ್ಲಿಂದ ಮೈಸೂರು ಅರಮನೆ ಕೂಡ ಅಷ್ಟು ಅಚ್ಚುಕಟ್ಟಾಗಿ ಕಾಣಿಸುತ್ತೆ.
ಈಗ ಮೋಡ ಮೋಡ ಇರೋದ್ರಿಂದ ಆ ಕಡೆಗೆಲ್ಲ ಅಷ್ಟು ಇದು ನೋಡುತ್ತೆ ಈ ಕಡೆ.
ಪ್ಲೇಸ್ ಮಾತ್ರ ಸೂಪರ್.
ಅರಮನೆ ಅರಮನೆ ನೋಡ್ಕೊಂಬಲ್ಲ ನಂಗೆ
ಹ್ಮ್ <laughs>
ಮೊಬೈಲ್ ಕಡೆ ಇಲ್ಲ ಇಲ್ಲ ಮೊಬೈಲ್.
ನೋಡಿ,
ಹಾ, ಓಯ್ ಇಲ್ಲಿ ನೋಡಿ, ಓಯ್ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಜೂಮ್ ಜೂಮ್ ಮಾಡು.
ಜೂಮ್ ಔಟ್ ಮಾಡ್ತೇನೆ ಇಲ್ಲಿ ನೋಡಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಪ್ಯಾಲೇಸ್. ಹಾ.